14 ವರ್ಷ ಭಗವಂತಂದು ದಿನ ದಿನ ಹೆಚ್ಚುತ್ತಾ ಇದೆ. ಈ ಸಾರಿ ಒಬ್ಬರಾದರೆ ಮುಂದಿನ ಸಾರಿಗೆ 5 ಜನ ಆಯ್ತದೆ, 5 ಜನ ಆದರೆ 50 ಜನ ಆಯ್ತದೆ. ಭಗವಂತನ ಮಹಿಮೆ ಹಂಗಿದೆ, ಶಕ್ತಿ ಹಂಗಿದೆ. ಈಗ ಎಲ್ಲ ಪ್ರತಿ ಆನೇಕಲ್ಲು, ಬೆಂಗಳೂರು, ಬಿಡದಿ, ಬೈರಮಂಗಲ ಎಲ್ಲ ಕಡೆ ಬರ್ತಾಯಿದೆ. ನಾವು ಚನ್ನಪಟ್ಟಣ ಪಕ್ಕ ರಾಂಪುರ, ಗೊಂಬೆ ನಾಡಿನವರು, ಎಲ್ಲ ಕಡೆಯಿಂದನೂ ಜನ ಬರ್ತಾಯಿದೆ. ಭಗವಂತನ ಒಲವು ಜಾಸ್ತಿ ಆಯ್ತಾ ಇದೆ, ಭಕ್ತಿ ಜಾಸ್ತಿ ಆಯ್ತಾ ಇದೆ. ಇವಾಗ ಸುಮಾರು 4-5 ಲಕ್ಷ ಜನ, 5 ಲಕ್ಷ ಜನ ಆಗ್ಬೋದು. ಪ್ರತಿಯೊಬ್ಬರಿಗೂ ಊಟ, ಹಣ್ಣು, ಹಂಪ್ಲ ಭಗವಂತ ಹಂಗೆ ದೊರಕಿಸ್ತಾ ಇದ್ದಾನೆ. ನಮ್ಮ ಮನೇಲಿ ನಾವು 5 ಜನಕ್ಕೆ ಊಟ ಹಾಕ್ಬೇಕಾದ್ರೆ ತುಂಬ ಕಷ್ಟ ಇದೆ. ಆದರೆ ಆ ಭಗವಂತನ ವರ ತುಂಬ ಭಕ್ತಾದಿಗಳು ಕೊಡ್ತಾ ಇದ್ದಾರೆ. ಅದು ಯಾವ ಥರ ಒದಗಿಸ್ತಾರೆ ಎಲ್ಲ ಭಗವಂತನಿದು. ಹಣ್ಣಿಂದ ಹಿಡ್ದು ಐಸ್ ಕ್ರೀಮ್ ಹಿಡ್ದು ಜ್ಯೂಸಿಂದ ಹಿಡ್ದು ಪ್ರತಿಯೊಂದು ಭಗವಂತನ ಸೇವೆ.
ಕಾವೇರಿ ನದಿ ದಾಟಿ ಬಂದ್ರಿ,
ಕಾವೇರಿ ನೀರು ಪ್ರತಿ ವರ್ಷ ಸರ್, ನಾವು ಒಂದು ಸಾರಿ ಇಲ್ಲಿ ಬರ್ತದೆ, ಒಂದು ಸಾರಿ ಕೊಚ್ಕೊ ಹೋಗಿದ್ದಾರೆ. ಈ ಸಾರಿ ಪಾಪ DK ಸಾಹೇಬರು ಕಮ್ಮಿ ಮಾಡಿಸಿ ಇಷ್ಟಿದೆ ನೀರು.
ಉಗೇ ಮಾದಪ್ಪ.
ಹಾಂ ಸರ್, ಇದು ಭಗವಂತನ ಇದು ಅಂದರೆ ವರ್ಷ ವರ್ಷ ಜಾಸ್ತಿ ಆಯ್ತಾ ಇದೆ.
ಚಿರತೆ ಆತಂಕ ಈಗ.
ಸರ್, ಚಿರತೆಯನ್ನು ಸರ್ ಫಾರೆಸ್ಟ್ ಅವರು ಸಾಹೇಬರು ಸ್ವಲ್ಪ ಅಲ್ಲಲ್ಲೇ ಹಸಿ ಬಾಂಬ್ಗಳು ಅವು ಇವು ಹಾಕಿ ಹಸಿ ಬೆದರಿಸ್ಬೇಕವ. ಸ್ವಲ್ಪ ಅವರು ಸೈರನ್ ಬರುವಂಥ ಗಾಡಿ ಓಡಾಡಬೇಕು. ಈ ಟೈಮಲ್ಲಿ ಏನೇ ಕಂಟ್ರೋಲ್ ಮಾಡೋದಿರಲ್ಲ ಸರ್. ನಾವು ಇದೇ ಸಾರಿ ಕೊರೋನಾ ಬಂದಾಗ ಪೊಲೀಸರು ಅಡ್ಡಾಗ್ರು ಬಿಡಲಿಲ್ಲ ನಾವು. ಸತ್ರು ಸರಿ ಏನು ಮಾಡೋ ಯಾತ್ರೆ ಮಾಡೋಕೆ ಬಂದವು ಸರ್. ಭಗವಂತಂದು ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಎಲ್ಲ ಇದೇ ಇದು ಭಗವಂತನ ಸೇವೆಗೆ ಹೋಯ್ತಾ.
ಒಂದು ನಿಮಿಷ.
ಚಿರತೆ ಆತಂಕ ಏನಕ್ಕೆ ಅಂತಂದ್ರೆ ಇವರು ಸಫಾರಿ ಮಾಡ್ಕೊಂಡಿದ್ದಾರೆ. ಸಫಾರಿ ಮಾಡಿರೋದ್ರಿಂದ ಚಿರತೆ ಆತಂಕ ಎಲ್ಲರಿಗೂ. ಇದಕ್ಕೂ ಮೊದಲೇ ತಾತ ಮುತ್ತಾತನ ಕಾಲದಲ್ಲಿ ಯಾವ ಚಿರತೆನೂ ಇರಲಿಲ್ಲ. ಎಂಥ ಪ್ರಾಣಿಗಳಿದ್ರು ಎಲ್ಲ ಜನಗಳೆಲ್ಲ ಹೋಗ್ತಾ ಇದ್ರು. ಅವಾಗ ಏನಕ್ಕೆ ಚಿರತೆ ದಾಳಿ ಮಾಡಲಿಲ್ಲ, ಈಗೇನಕ್ಕೆ ಚಿರತೆ ದಾಳಿ ಮಾಡ್ತಾ ಇದೆ? ಎಲ್ಲ ಏನಂದ್ರೆ ಇವರು ಸರ್ಕಾರದವರು ದುಡ್ಡು ಮಾಡೋಕ್ಕೋಸ್ಕರ ಸಫಾರಿ ಮಾಡ್ಕೊಂಡು ಹಂಗಾಗಿ ಚಿರತೆಗಳನ್ನ ಎಲ್ಲೆಲ್ಲಿಂದನೋ ತಂದು ಪ್ರಾಣಿಗಳನ್ನ ತೋರ್ಸೋಕ್ಕೋಸ್ಕರ ಇವರು ಸಫಾರಿ ಮಾಡ್ಕೊಂಡಿದ್ದಾರೆ. ಅದು ಬಿಟ್ರೆ ಇನ್ನೇನು ಇಲ್ಲ. ಎಲ್ಲ ಚಿರತೆ ಗಿರ್ತೆ ಎಲ್ಲ ಅವಾಗಿನ ಕಾಲದಲ್ಲೂ ಇತ್ತು. ಜನಗಳೆಲ್ಲ ಮಧ್ಯರಾತ್ರಿಲೂ ನಡ್ಕೊಂಡು ಹೋಗ್ತಾ ಇದ್ರು. ಇವ್ರುಗಳು ಟೈಮಿಂಗ್ಸ್ ಎಲ್ಲ ಮಾಡೋರೆ ಇವಾಗ 7ರಿಂದ 4 ಗಂಟೆ ಅಂತ ಅಂದ್ಬಿಟ್ಟು. ಮಗು ಮೇಲೆ ದಾಳಿ ಆಯಿತು. ಎಲ್ಲ ಯಾರು ಕೇಳೋರವ್ರೆ? ಎಲ್ಲ ಗೌರ್ಮೆಂಟ್ ಸರ್ಕಾರದವ್ರು ಒಟ್ನಲ್ಲಿ ದುಡ್ಡು ಮಾಡ್ಬೇಕಷ್ಟೇ. ನಿಮ್ಗೆ 2000 ರೂಪಾಯಿ ದುಡ್ಡು ಬರ್ಬೇಕಲ್ವ ಅಕೌಂಟ್ಗೆ, ಅದೆಲ್ಲ ಇಲ್ಲಿಂದನೇ ಬರ್ತಾ ಇರೋದು ಸಫಾರಿ ಮಾಡಿರೋದ್ರಿಂದ. ಮತ್ತೆ ಈಗ ನಮ್ಗಳ ದುಡ್ಡು, ಜನಗಳ ದುಡ್ಡನ್ನ ಜನಗಳಿಗೆ ರಿಟರ್ನ್ ಕೊಡ್ತಾ ಇದಾರೆ ಅಷ್ಟೇ, ಇನ್ನೇನಿಲ್ಲ. ಜನಗಳಿಗೆ ಅದು ಅರ್ಥ ಆಯ್ತಾ ಇಲ್ಲ. ದುಡ್ಡುಗೋಸ್ಕರ ಯಾವತ್ತೂ ಓಟ್ ಹಾಕ್ಬೇಡಿ, ನೋಡ್ಕೊಂಡು ಮನುಷ್ಯ ನೋಡ್ಕೊಂಡು ನಮಗೋಸ್ಕರ ಓಟ್ ಇರೋದೇ ನಮಗೋಸ್ಕರ, ದುಡ್ಡುಗೋಸ್ಕರ ಯಾರು ಓಟ್ ಮಾಡ್ಕೋಬೇಡಿ ದಯವಿಟ್ಟು. ಇನ್ನು ಮುಂದಕ್ಕಾದ್ರೂ ಬುದ್ಧಿ ಕಲೀರಿ ಜನಗಳು ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಚಂದ್ರು ಅಂತ, ಮೈಸೂರು.